ಪ್ರೀತಿಯ ವೀಕ್ಷಕರೇ, ಈ ನಿಮ್ಮ ಭಾವನೆಗಳ ಆರಾಧಕನ ನಮಸ್ಕಾರಗಳು. ಒಲವಿನ ಹಾದಿಗೆ ಗೆಲುವಿನ ಪಯಣ. ಪ್ರಯತ್ನ ವಿಫಲವಾದಾಗ ಮರುಗಿ ಕೊರಗಬೇಡ. ಕರಗುವ ಹೃದಯದಿ ಉತ್ತರ ದೊರಕಿಸುವ ನಂಟುಂಟು. ಹೆಂಜಲದ ದೇಹಕ್ಕೆ ಗುಲಗಂಜಿಯ ತೂಕ ಬೇಡ. ಅಂತರಂಗದ ಮನಸ್ಸುಗಳು ಮೈಲಿಗೆಯಾಗದಿದ್ದಾಗ ಅಪರೂಪದ ಗುಲಗಂಜಿಗೆ ನಿನ್ನ ಬದುಕೊಂದು ಸಮ. ಕಾಯಬೇಡ, ಸಾಗುತ್ತಿರು. ನಿರೀಕ್ಷೆ ಪಡಬೇಡ, ಅಪೇಕ್ಷೆ ಇರಲಿ. ಬಣ್ಣದ ಜಗತ್ತು ನೋಡಿ ಬೆರಗಾಗಬೇಡ. ಕಾದಾಡುವ ಒಳ ಮನಸ್ಸುಗಳುಂಟು. ಕಲಕಿದ ಕೊಳಚೆ ನೀರಿಗೆ ಮತ್ತೆ ಕಲ್ಲೆಸೆಯಬೇಡ. ನುಡಿಯಬೇಡ, ನುಡಿದರೆ ಮತ್ತೆ ಮರುಮಾತನಾಡಬೇಡ. ಕರೆದವರಿಗೆ ಹುಸಿ ನುಡಿಯಬೇಡ, ಹಸಿದವರಿಗೆ ಮನನೋಯಿಸಬೇಡ. ಈ ಬದುಕಿನ ಸೂತ್ರ ಕಲಿಯಲು ಮತ್ತೆ ಮತ್ತೆ ಹುಟ್ಟಬೇಕೆನ್ನುವ ಅಸ್ಮಿತೆ ಇರಲಿ. ಪ್ರೀತಿಯೊಂದು ಉಡುಗೊರೆ, ಬಾಳೊಂದು ಸರಪಳಿ. ಜಾರದಿರಲಿ ಅಸಲಿ ಚಿತ್ರ, ಹೂಡಬೇಡ ಕುತಂತ್ರ, ಕಲಿಯಬೇಕಿದೆ ಪಂಚತಂತ್ರ. ದೂರ ಬೇಡ, ದೂರಾಗಿ ನಡೆದು ಬಿಡು. ಹಣ ಮಾಡುವ ಹರಸಾಹಸಕ್ಕೆ ಗುಣಪಣಕ್ಕಿಡಬೇಡ. ಗೌರವದ ಗಿರಿ ತುದಿ ಕಡಿಯಬೇಡ. ಸ್ವಾರ್ಥಕ್ಕೆ ಜಯವಿಲ್ಲ, ನಿಸ್ವಾರ್ಥಕ್ಕೆ ಸಾವಿಲ್ಲ. ಮರೆಯದಿರು, ನೆನಪಿರಲಿ, ನಾವು ಅಂಧರಲ್ಲ, ಸುಂದರವಾಗಿ ಬದುಕುವ ಮಾನವರು. ತತ್ವಗಳು ಇರಲಿ, ತೀರ್ಥ ಕುಡಿದಷ್ಟೇ ಆನಂದ. ಪಾಲನೆ ಇರಲಿ, ಪಾಲಿಸಿ ಅಲ್ಲ. ಈ ಜೀವನ ಎಂಬ ಜೋಡೆತ್ತಿನ ಓಟದಲ್ಲಿ ನೀರಡಿಕೆ ಆಯಾಸ ಮುಗಿಯಲ್ಲ, ಮುಗಿದಾಗ ನಾವೇ ಇರಲ್ಲ. ಹಾಳು ಮಾಡಿ ಆನಂದ ಪಡುವರ ಬಾಳೊಂದು ಮರುಭೂಮಿ. ನಿತ್ಯ ಕಲಿಸುವ ಜೀವನದ ಒಂದೊಂದು ಅಧ್ಯಯನವು ಮುಂದಿನ ಶುಭೋದಯಗಳಿಗೆ ನಾಂದಿ. ನಾಳೆಗಳಿಗೆ ಸಾವಿಲ್ಲ, ನಿನ್ನೆಗಳಿಗೆ ಮತ್ತೆ ಮರುಹುಟ್ಟಿಲ್ಲ. ಕಲ್ಪನೆಯ ವಿಕಾಸಕ್ಕೆ ವಿಶಾಲತೆಯೇ ಜಾಸ್ತಿ. ನೋಡುವವರ ನೋಟ ಕಡೆಗಣಿಸಬೇಡ, ಅವರ ನೋಟ ನಿನಗೆ ಊಟ ನೀಡಲ್ಲ. ಆಟದ ಪಾಠಕ್ಕಿಟ್ಟು ನಡೆದು ಬಿಡು. ಗಮನವಿರಲಿ, ಗುರಿ ಮರೆಯದಿರಲಿ, ಶಾಂತಿ ಇರಲಿ, ಬಾಳು ಸಾಗುತ್ತಿರಲಿ. ಗರ್ವ ಬೇಡ, ಗೌರವವಿರಲಿ. ಅನುಮಾನ ಬೇಡ, ಅನುಕಂಪವಿರಲಿ. ಅಸೂಯೆ ಬೇಡ, ಆಸಕ್ತಿ ಇರಲಿ. ಕೂಡಿಕೊಳ್ಳುವಿಕೆಯ ಬಾಂಧವ್ಯದ ಸಂಬಂಧಗಳು ಆಗರ್ಭ ಶ್ರೀಮಂತಿಯಾಗಿಯೇ ಉಳಿಯುತ್ತವೆ. ಸೊಕ್ಕಿನಿಂದ ಹಕ್ಕಿನ ಬದುಕಿನ ಕೊಕ್ಕಿಗೆ ಸಿಲುಕಬೇಡ. ಗಂಟಲದಲ್ಲಿ ನುಂಗುವ ಸ್ವರಗಳು ನಿನ್ನ ನಂಟಿನ ನೀನೊಬ್ಬ ಒಂಟಿಗನೆಂದೇಳುವ ಸ್ಪಷ್ಟ ನುಡಿಗಳು. ನೀನೆಷ್ಟೇ ನಿಷ್ಠೆಯಿಂದಿದ್ದರೂ ನೀನು ಅನ್ನಿಗನೆಂಬುದು ಮಾತ್ರ ಮರೆಯದಿರು. ಬಳಸಿಕೊಂಡವರಿಗೆ ಬೆಳೆದು ತೋರಿಸು. ಈ ಜನಗಳ ಕೈಬಿಟ್ಟರೇನಂತೆ, ಆ ಜನನಾಯಕನ ಬೆಂಬಲ ನಿನ್ನೊಂದಿಗೆ ಸದಾಕಾಲ. ನಿರಾಶನಾಗಬೇಡ, ಅಸಹಾಯಕತನದ ರೂಪವೂ ಬೇಡ. ಕೊನೆಗಾಲಕ್ಕೆ ಎಲ್ಲರೂ ಅಷ್ಟೇ, ಯಾರಲ್ಲೂ ಕೋಪ ತೋರಬೇಡ. ಕರುಣೆ ಇಲ್ಲದವರ ಬಳಿ ಕಷ್ಟದ ಕಣ್ಣೀರು ಕೋಡಿ ಹರಿಸಿ ನಿಸ್ಸಹಾಯಕನಂತೆ ನಿಲ್ಲಬೇಡ. ದುಃಖಗಳು ತುಂಬಿದ್ದರೂ ನಡೆ, ಒಂದು ದಿನ ನಿನಗೆ ಜಯ, ಶಾಶ್ವತ ಜಯ. ಬಂದವನಿಗೆ ಬಾಂಧವ್ಯದ ಅವಶ್ಯಕತೆ ಇಲ್ಲ. ಬಾಂಧವ್ಯದ ಬೆಲೆ ಗೊತ್ತಿಲ್ಲದವರಿಗೆ ಬದುಕಿನ ಅರ್ಥ ಹೇಗೆ ತಿಳಿಯಲು ಸಾಧ್ಯ? ಅಗತ್ಯಕ್ಕೆ ನಿಮಿತ್ತ ಮಾತ್ರ ನೀನು, ನೆನಪಿರಲಿ. ಚಿಂತೆಗಳಿಗೆ ಅಂತ್ಯ ಇಲ್ಲ, ಚಿಂತನೆಗಳಿಗೆ ಕತ್ತಲೆ ಇಲ್ಲ. ಈ ಆತ್ಮವಿಶ್ವಾಸಕ್ಕೆ ನಿನ್ನ ಸಾಧನೆಯೇ ಆದಿ ಸಾಕ್ಷಿ, ಮರೆಯದಿರು. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗ್ತೇನೆ. ನಾನು ನಿಮ್ಮ ಭಾವನೆಗಳ ಆರಾಧಕ. ಪ್ರೀತಿಯಿಂದ ನಮಸ್ಕಾರಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಖಂಡಿತ ಹೇಳೋದಿಲ್ಲ. ಅದು ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.